ತಾಲೂಕಿನ ಬಾಲೂರು ಮತ್ತು ಗಂಧನಹಳ್ಳಿ ಗ್ರಾಮಗಳಲ್ಲಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಿದ ಕ್ಷೇತ್ರದ ಶಾಸಕ ಡಿ.ರವಿಶಂಕರ್ ಅಭಿವೃದ್ಧಿಯ ದೃಷ್ಟಿಯಿಂದ ಬಹಳ ಹಿಂದುಳಿದಿರುವಂತಹ ಗ್ರಾಮಗಳು ಬಾಲೂರು 15 ಲಕ್ಷ ಮತ್ತು ಗಂಗನಹಳ್ಳಿ ಗ್ರಾಮ 60 ಲಕ್ಷ ಅನುದಾನದಲ್ಲಿ ಬ್ಯಾಂಕ್ ಸರ್ಕಲ್ನಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಇಂದು ಚಾಲನೆ ನೀಡಿದರು.
ಮುಖಂಡರುಗಳೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಸ್ತ ಗ್ರಾಮಸ್ಥರೇ, ಇವತ್ತು ನಮ್ಮ ಗಂಧನಹಳ್ಳಿ ಗ್ರಾಮದಲ್ಲಿ 60 ಲಕ್ಷದ ಏನು KR ಅಡಿಯಲ್ಲಿ 60 ಲಕ್ಷದ ಅನುದಾನದಲ್ಲಿ ನಮ್ಮ ಬ್ಯಾಂಕ್ ಸರ್ಕಲ್ ಇಂದ ಹಿಡಿದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ವರೆಗೂ ಕೂಡ 60 ಲಕ್ಷದ ಅಭಿವೃದ್ಧಿಯ ಕಾಮಗಾರಿಯನ್ನ, ರಸ್ತೆ ಅಭಿವೃದ್ಧಿ, ಚರಂಡಿಯ ಅಭಿವೃದ್ಧಿಯ ಕಾಮಗಾರಿಯನ್ನ ಮಾಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ನಮ್ಮ PRED ಇಲಾಖೆಯ ವತಿಯಿಂದ 1.5 ಕೋಟಿ ಅನುದಾನದಲ್ಲಿ ನಮ್ಮ ಏನು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇಂದ ಹಿಡಿದು ನಮ್ಮ ದೇವಸ್ಥಾನದ ಮುಖೇನ ಜೊತೆಗೆ ನಮ್ಮ ಸ್ಕೂಲಿನ ಮಧ್ಯ ಭಾಗದ ರಸ್ತೆ ಏನಿದೆ, MSIಲಿನ ರಸ್ತೆ, ಆ ರಸ್ತೆಯನ್ನ ಅಭಿವೃದ್ಧಿ ಪಡಿಸುವಂತ ನಿಟ್ಟಿನಲ್ಲಿ ಅಪ್ ಟು ಶಾಲೆ ತನಕ ಕೂಡ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡುವಂತ ಒಂದು ಗುದ್ದಲಿ ಪೂಜೆ ಕೆಲಸವನ್ನ ಇವತ್ತು ಮಾಡಿದ್ದೇವೆ. ಇವತ್ತು ಬಂದಂತ ಸಂದರ್ಭದಲ್ಲಿ ವರುಣನ ಆಶೀರ್ವಾದದ ಕೃಪೇನ ಇವತ್ತು ನಾವು ಗುದ್ದಲಿ ಪೂಜೆಯನ್ನ ಮಾಡಿರ್ತಕ್ಕಂಥದ್ದು. ಇವತ್ತು ಶುಭ ಇವತ್ತು ಶುಭ ಸಂಕೇತವಾಗಿರ್ತಕ್ಕಂಥದ್ದು. ಬಹುದಿನದ ಬೇಡಿಕೆಯಾಗಿತ್ತು ನಮ್ಮ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇಂದ ಹಿಡಿದು ಬ್ಯಾಂಕಿನ ಸರ್ಕಲ್ ವರೆಗೆ ಬಹುದಿನದ ಬೇಡಿಕೆಯಾಗಿ ನಮ್ಮೆಲ್ಲರ ಯುವಕರ ಬಹು ವರ್ಷದ ಬೇಡಿಕೆ ಆಗಿತ್ತು. ಆ ಕಾರಣಕ್ಕಾಗಿ ಇವತ್ತು ಹಬ್ಬದ ವಾತಾವರಣವನ್ನ ನಮ್ಮ ಗಂಧನಹಳ್ಳಿ ಗ್ರಾಮದಲ್ಲಿ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಬಂದಂತ ಸಂದರ್ಭದಲ್ಲಿ ಮನೆಯ ಮಗ ಬಂದಿದೆ ಅಂತೇಳಿ ರವಿಶಂಕರ್ಗೆ ಏನು ಅರಳಿಮರೆ ಸರ್ಕಲ್ ಅಲ್ಲಿ ಸ್ವಾಗತವನ್ನು ಮಾಡಿ ಅಲ್ಲಿ ಎಲ್ಲ ನಮ್ಮ ಏನು ಮಕ್ಕಳಿಂದ ಇವತ್ತು ಪೂರ್ಣ ಕುಂಭದ ಕಳಸದ ಹೊತ್ತು ಇವತ್ತು ಸ್ವಾಗತವನ್ನು ಮಾಡಿ, ಜೊತೆಗೆ ಮಹಿಳೆಯರು ವಿಶೇಷವಾಗಿ ಆರತಿಯನ್ನ ಎತ್ತಿ ಗ್ರಾಮದ ಎಲ್ಲ ಯಜಮಾನರುಗಳು ಎಲ್ಲ ಮುಖಂಡರುಗಳು ಕೂಡ ಬಂದು ನಮ್ಮ ಜೊತೆಯಲ್ಲಿ ಅಲ್ಲಿಂದ ಬಂದು ಭಕ್ತ ಕನಕದಾಸರಿಗೆ ಒಂದು ಮಾಲಾರ್ಪಣೆ ಮಾಡೋದ್ರ ಮುಖೇನ, ಜೊತೆಗೆ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮುಖೇನ ಇವತ್ತು ನಾವು ಗ್ರಾಮಕ್ಕೆ ಬಂದಿದ್ದೇವೆ. ಬಂದಂತ ಸಂದರ್ಭದಲ್ಲಿ ವರುಣನ ಆಶೀರ್ವಾದವೂ ಕೂಡ ಆಗಿದೆ. ಇದೆಲ್ಲ ಶುಭ ಸಂಕೇತ ಆಗಿರ್ತಕ್ಕಂಥದ್ದು. ಇವತ್ತು ಗಂಧನಹಳ್ಳಿ ಗ್ರಾಮ ಬಹಳ ಹಿಂದುಳಿದ ಗ್ರಾಮವಾಗಿರ್ತಕ್ಕಂಥದ್ದು ಅಭಿವೃದ್ಧಿಯ ದೃಷ್ಟಿಯಿಂದ. ಇವತ್ತು ಗಂಧನಹಳ್ಳಿ ಗ್ರಾಮಕ್ಕೆ ಎಷ್ಟು ಹಾಕಿದ್ರು ಕೂಡ ಸಾಲದು. ಆ ನಿಟ್ಟಿನಲ್ಲಿ ಇವತ್ತು 1.5 ಕೋಟಿ ಅನುದಾನ ಮುಖ್ಯ ಒಂದು ನಮ್ಮ ಸ್ಕೂಲಿನ ಪ್ರಮುಖವಾದಂತ ನಮ್ಮ ಗ್ರಾಮದ ಮಧ್ಯ ರಸ್ತೆ, ಮಧ್ಯಭಾಗದ ರಸ್ತೆ MSIಲಿನ ರಸ್ತೆ ಆಗಿರ್ತಕ್ಕಂಥದ್ದು, ಅದನ್ನು ಪೂರ್ಣಗೊಳಿಸುವಂಥದ್ದು. ಜೊತೆಗೆ ಸಂಗೊಳ್ಳಿ ರಾಯಣ್ಣ ಮತ್ತೆ ಬ್ಯಾಂಕಿನ ಸರ್ಕಲ್ ವರೆಗೂ ಕೂಡ ರಸ್ತೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡುವಂತ ಕಾಮಗಾರಿಗೆ ಇವತ್ತು ಬಹಳ ಅತ್ಯಂತ ಸಂತೋಷದ ಸಡಗರದಿಂದ ಇವತ್ತು ಪೂಜೆಯನ್ನ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಒಂದು ವಿನಂತಿಯನ್ನ ಮಾಡ್ಕೊಳ್ಳೋದು ನಮ್ಮ ಗಂಧನಹಳ್ಳಿ ಗ್ರಾಮಸ್ಥರಿಗೆ, ದಯಮಾಡಿ ತಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ನೀವು ಬಹಳ ವರ್ಷಗಳಿಂದ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ ನಮಗೂ ಗೊತ್ತು. ಆ ಕಾರಣದಿಂದ ಇವತ್ತು ಹಂತ ಹಂತವಾಗಿ ಅಭಿವೃದ್ಧಿಯನ್ನ ಮಾಡೋದು ನನ್ನ ಗ್ರಾಮವಾಗಿರ್ತಕ್ಕಂಥ ಗಂಧನಹಳ್ಳಿ ಗ್ರಾಮಕ್ಕೆ ನಾನು ಅಭಿವೃದ್ಧಿ ಕೆಲಸ ಮಾಡೋದು ನನಗೆ ಗೊತ್ತಿದೆ. ಯಾರು ಎಷ್ಟೇ ಏನು ಹೇಳಿದ್ರು ಕೂಡ ನಾನು ಎಲ್ಲೆಲ್ಲಿ ಅಭಿವೃದ್ಧಿ ಕೆಲಸ ಆಗ್ಬೇಕು, ಯಾವ ರಸ್ತೆ ಆಗ್ಬೇಕು ಅಂತ ಹೇಳಿ ನನಗೆ ಸಂಪೂರ್ಣವಾದಂತ ಮಾಹಿತಿ ಇದೆ. ಆ ಕಾರಣದಿಂದ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇದರ ಜೊತೆಗೆ ವಿಶೇಷವಾಗಿ ನಮ್ಮ krishnarajanagara ವಿಧಾನಸಭಾ ಕ್ಷೇತ್ರಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ siddaramaiah ಸಾಹೇಬರು ನಿಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ siddaramaiah ಸಾಹೇಬ್ರ ಆಶೀರ್ವಾದದಿಂದ, ಜೊತೆಗೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬ್ರು, ಜೊತೆಗೆ ಎಲ್ಲ ಸಚಿವರು ಕೂಡ ಇವತ್ತು ನಮ್ಮ krishnarajanagara ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಮೇ 23ನೇ ತಾರೀಕು ಶುಕ್ರವಾರದಂದು ಅವರು ಬಂದು ಅತ್ಯಂತ ಅದ್ದೂರಿಯಾದಂತ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅವತ್ತು ನಮ್ಮ krishnarajanagara ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ KR Nagar taluk ಇರ್ಬೋದು, ಸಾಲಿಗ್ರಾಮ ತಾಲೂಕು ಇರ್ಬೋದು, ಏನೆಲ್ಲ ಅನುದಾನವನ್ನು ತಂದಿದ್ದೇವೆ ಅದರ ಗುದ್ದಲಿ ಪೂಜೆ ಮತ್ತು ಶಿಲಾನ್ಯಾಸವನ್ನ ಹೆಚ್ಚು ಕಮ್ಮಿ 400 ಕೋಟಿಗಿಂತ ಅಧಿಕವಾಗಿ ಹಣವನ್ನು ತಂದಿದ್ದೇವೆ. ಅವೆಲ್ಲವನ್ನು ಕೂಡ ಸವಿಸ್ತಾರವಾಗಿ ನಿಮ್ಗೆ ಏನು ಮೇ 23ನೇ ತಾರೀಕು ಸಂಪೂರ್ಣ ಮಾಹಿತಿಯನ್ನ ನಮ್ಮ ಮಾಧ್ಯಮದ ಮಿತ್ರರಿಗಿರ್ಬೋದು, ನಮ್ಮ ಸಾರ್ವಜನಿಕ ಬಂಧುಗಳಿಗಿರ್ಬೋದು, ಎಲ್ಲವನ್ನು ಕೂಡ ಹಂತ ಹಂತವಾಗಿ ನಾವು ಕೊಡ್ತೇನೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಗಂಧನಹಳ್ಳಿ ಗ್ರಾಮಕ್ಕೆ ಬಹಳ ವರ್ಷಗಳಿಂದ ಬೇಡಿಕೆ ಆಗಿತ್ತು. ಕೇವಲ ಗಂಧನಹಳ್ಳಿ ಗ್ರಾಮ ಅಲ್ಲ, ಗಂಧನಹಳ್ಳಿ ಗ್ರಾಮ ಇರ್ಬೋದು, ಬಾಲೂರು ಇರ್ಬೋದು, ಬಾಲೂರು ಹೊಸಕೊಪ್ಲು ಇರ್ಬೋದು, ಈ ಕಡೆ ಗಂಧನಹಳ್ಳಿ ಕೊಪ್ಪಲು ಇರ್ಬೋದು, ಬೀಚ್ನಹಳ್ಳಿ ಕೊಪ್ಪಲು, ಮಿರ್ಲೆ, ಈ ಭಾಗದ ಜನರಿಗೆ ಬಹಳ ಬಹುಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಏನು ಕಬಡ್ಡಿಯ ರಾಜಪ್ಪಾಜಿಯ ಸಿದ್ದಪ್ಪಾಜಿಯ ಏನು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಸೇತುವೆ ಆಗ್ಬೇಕು. ನಮ್ಮ ಈ ಭಾಗದಿಂದ ಗಂಧನಹಳ್ಳಿ ಗ್ರಾಮ ಮುಖೇನ ಆ ಕಡೆ ಹೆಬ್ಬಾಳು ಏನು ಕಬಡ್ಡಿ ರಾಜಪ್ಪನ ಸನ್ನಿಧಿ ಇದೆ, ಅದಕ್ಕೆ ಸೇತುವೆ ಆಗ್ಬೇಕಂತೇಳಿ ಬಹು ವರ್ಷಗಳ ಕನಸಾಗಿತ್ತು. ಅದನ್ನ ಕಳೆದ ಬಾರಿ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲೇ ಮಾತನ್ನ ಕೊಟ್ಟಿದ್ರು ನಮ್ಮ ನೆಚ್ಚಿನ ನಾಯಕರಾದ siddaramaiah ಸಾಹೇಬರು. ಅದರಂತೆ ಈ ಬಾರಿ ಮೊದಲ ವರ್ಷದಲ್ಲಿ ಅವರು ಕೊಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಎರಡನೇ ವರ್ಷದಲ್ಲಿ ಏನೋ ಅವತ್ತು ನಮ್ಮ ಹಬ್ಬವಾಗಿತ್ತು, ಯಾವುದೋ ನಮ್ಮ ವರಮಹಾಲಕ್ಷ್ಮಿ ಹಬ್ಬ. ಆ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಅವತ್ತು ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅವತ್ತು ಅವರು ಅದಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ಕೊಟ್ವಿ. ಅದನ್ನ ಈಗಾಗಲೇ ಅನುಮೋದನೆ ಆಗಿ ಟೆಂಡರ್ ಕೂಡ ಆಗಿದೆ. ಅದು ಕೂಡ ಮೇ 23ನೇ ತಾರೀಕು ಅಧಿಕೃತವಾಗಿ ಚಾಲನೆ ಆಗ್ತಾ ಇದೆ. ಇದರ ಜೊತೆಯಲ್ಲಿ ಹಲವಾರು ರೀತಿಯ ಕಾಮಗಾರಿಗಳು ಈ ಭಾಗಕ್ಕೆ ಹೇಳೋದಾದ್ರೆ ನಮ್ಮ ಸಣ್ಣ ನೀರಾವರಿ ಇಲಾಖೆ ಅಡಿಯಲ್ಲಿ 50 ಕೋಟಿ ಅನುದಾನದಲ್ಲಿ ಏನು ನಮ್ಮ ಮಿರ್ಲೆ ಹೋಬಳಿಯ ಮತ್ತು ಹೊಸಗ್ರಹಾರ ಹೋಬಳಿಯ ಎಲ್ಲ ಕೆರೆಗಳನ್ನ ನೀರು ತುಂಬಿಸುವಂತ ಮಹತ್ವವಾದಂತ ಯೋಜನೆಯನ್ನ ಅವತ್ತು ಏನೀಗ ನಮ್ಮ ನಮ್ಮ ಮಲೆಮಹದೇಶ್ವರ ಮಾದಪ್ಪನ ಸನ್ನಿಧಿಯಲ್ಲಿ ಏನು ಅವತ್ತು ಕ್ಯಾಬಿನೆಟ್ ಮೀಟಿಂಗ್ ಆಯ್ತು, ಆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅನುಮೋದನೆ ಆಗಿದೆ. ಇನ್ನೇನು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೂಡ ಆಗ್ತಾ ಇದೆ. ಅದನ್ನು ಕೂಡ ಮೇ 23ನೇ ತಾರೀಕು ಅಧಿಕೃತವಾಗಿ ಚಾಲನೆ ಕೊಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಈ ಭಾಗದ ನಮ್ಮ ಜನರಿಗೆ ಅನುಕೂಲವಾಗೋ ನಿಟ್ಟಲ್ಲಿ ಸಾಲಿಗ್ರಾಮದಲ್ಲಿ ಬಹಳಷ್ಟು ರೀತಿಯಲ್ಲಿ ನಮ್ಮ ಏನು ಅಲ್ಲಿಗೆ ಯಾರೆಲ್ಲ ರೋಗಿಗಳು ಹೋಗ್ತಾ ಇದ್ರು ಅಲ್ಲಿ ಬಹಳಷ್ಟು ರೀತಿಯಲ್ಲಿ ನೋವನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದನ್ನ ಮನಗಂಡು ಈ ಭಾಗಕ್ಕೆ ನಮ್ಮ ಜನರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಒಂದು 100 ಹಾಸಿಗೆ ಆಸ್ಪತ್ರೆಯನ್ನ ಮಂಜೂರು ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ಕೊಟ್ಟಿದೆ. ತಾಲೂಕು ಆಸ್ಪತ್ರೆಯನ್ನ ನಮ್ಮ ಏನು ನಮ್ಮ ಮಲೆಮಹೇಶ್ವರ ಸನ್ನಿಧಿಯಲ್ಲಿ, ಮಾದಪ್ಪನ ಸನ್ನಿಧಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅದು ಕೂಡ ಅನುಮೋದನೆ ಆಗಿದೆ. ಅದು ಈಗಾಗಲೇ ಎಲ್ಲ ಏನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೂಡ ಅಪ್ರೂವ್ ಆಗಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೂಡ ಆಗ್ತಾ ಇದೆ. ಅದು ಕೂಡ ಮೇ 23ನೇ ತಾರೀಕು ಲೋಕಾರ್ಪಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಜೊತೆಗೆ ಎಲ್ಲ ಸಚಿವರ ಸಮ್ಮುಖದಲ್ಲಿ ಆ ಒಂದು ಕಾಮಗಾರಿಗೆ ಅಧಿಕೃತವಾಗಿ ಚಾಲನೆಯನ್ನು ಕೊಡ್ತಾರೆ. ಇದರ ಜೊತೆಗೆ ಹಲವಾರು ರೀತಿಯಲ್ಲಿ ನಮ್ಮ ಕೆಸ್ತೂರು ಏತ ನೀರಾವರಿ ಯೋಜನೆ ಇರ್ಬೋದು, ಜೊತೆಗೆ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಲೋಕೋಪಯೋಗ ಇಲಾಖೆಯಿಂದ 60 ಕೋಟಿಗಿಂತ ಅಧಿಕವಾಗಿ ಅನುದಾನ ಬಂದಿರತಕ್ಕಂಥದ್ದು ಇರ್ಬೋದು. ಅದೇ ರೀತಿಯಲ್ಲಿ ನಮ್ಮ ಯಾವುದು ಪ್ರಾಂಸಿ ಅಡಿಯಲ್ಲಿ 27 ಕೋಟಿಗಳ ಅನುದಾನ ಕೊಟ್ಟಿರತಕ್ಕಂಥದ್ದು ಇರ್ಬೋದು. ಎಲ್ಲವೂ ಕೂಡ ಅನುದಾನವನ್ನ ಅವತ್ತು ಎಲ್ಲ ಸವಿಸ್ತಾರವಾಗಿ ತಮಗೆ ಮಾಹಿತಿಯನ್ನ ಕೊಡ್ತೇವೆ. ಅಧಿಕೃತವಾದಂತ ರೀತಿಯಲ್ಲಿ ಎಲ್ಲವೂ ಕೂಡ ಆಗುವಂತ ನಿಟ್ಟಿನಲ್ಲಿ ಆಗ್ತಾ ಇದೆ. ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಜನರು ಆಶೀರ್ವಾದವನ್ನು ಮಾಡಿ ನನಗೆ ಶಾಸಕನಾಗಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಋಣವನ್ನ ತೀರಿಸುವಂತ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದೇನೆ. 2.25 ವರ್ಷದಲ್ಲಿ ಈ ಒಂದು ಅನುದಾನವನ್ನ ನಾನು ತಂದಿದ್ದೇನೆ. 2 ವರ್ಷದ ಅವಧಿಯಲ್ಲಿ ಇನ್ನೇನು ಮೇ 13ನೇ ತಾರೀಕು ಬಂದ್ರೆ 2 ವರ್ಷ ಆಗುತ್ತೆ. ನಮ್ಮ ಸರ್ಕಾರ ಮೇ 23ನೇ ತಾರೀಕಿಗೆ ಅಸ್ತಿತ್ವ ಬಂತು. ಮೇ 23ಕ್ಕೆ ಮೇ 20ಕ್ಕೆ 2 ವರ್ಷಗಳ ಕಾಲ ತುಂಬುತ್ತೆ. ಅದರ ಜೊತೆಯಲ್ಲಿ ಪ್ರತಿಯೊಂದು ಮನೆಯು ಕೂಡ ನಮ್ಮ ಏನು ಪಂಚ ಗ್ಯಾರಂಟಿಗಳ ಯೋಜನೆ ಅಡಿಯಲ್ಲಿ ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಸಾವಿರಾರು ರೂಪಾಯಿಗಳನ್ನ ಪ್ರತಿ ತಿಂಗಳು ಕೊಟ್ಕೊಂಡು ಬರ್ತಾ ಇದೆ. ಆ ಅಡಿಯಲ್ಲಿ ಇವತ್ತು ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚು ಕಮ್ಮಿ ಎಷ್ಟು ಒಟ್ಟಾರೆಯಾಗಿ 300 ಕೋಟಿಗಿಂತ ಅಧಿಕವಾಗಿ ನಮ್ಮ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಾಲಿಗ್ರಾಮ ಮತ್ತು KR ತಾಲೂಕು ಎರಡಕ್ಕೂ ಕೂಡ ಸೇರಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಯಾಕೆ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇದು ನಾವು ಜನರಿಂದ ಆಯ್ಕೆಯಾಗಿರ್ತಕ್ಕಂಥದ್ದು, ಜನರಿಂದ ತೆರಿಗೆಯನ್ನ ಸಂಗ್ರಹಣೆ ಮಾಡ್ತಾ ಇದೀವಿ, ಜನರಿಗೋಸ್ಕರ ಅದನ್ನ ವಿನಿಯೋಗ ಮಾಡ್ತಾ ಇರ್ತಕ್ಕಂಥದ್ದು. ಇದು ಯಾರು ವೈಯಕ್ತಿಕವಾದಂಥದ್ದಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ರೀತಿಯಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೀವಿ. ನಮ್ಮ ಪಟ್ಟಣಕ್ಕೂ ಕೂಡ 30 ಕೋಟಿಯ ಏನು ಅಮೃತ ಯೋಜನೆ ಅಡಿಯಲ್ಲಿ, ಅಮೃತ್ 2 ಯೋಜನೆ ಅಡಿಯಲ್ಲಿ 30 ಕೋಟಿ ಮತ್ತೆ ಒಳಚರಂಡಿಯ ವ್ಯವಸ್ಥೆಗೆ 20 ಕೋಟಿ ಅನುದಾನ, ಜೊತೆಗೆ ಈಗಾಗಲೇ ಬಹಳಷ್ಟು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಮ್ಮ KR ನಗರ ಸಾರ್ವಜನಿಕ ಆಸ್ಪತ್ರೆಗೆ 1 ಕೋಟಿ ಅನುದಾನ, ನಮ್ಮ ಕೃಷ್ಣರಾಜ ಕ್ರೀಡಾಂಗಣ ಏನಿದೆ, ಆ ಕ್ರೀಡಾಂಗಣಕ್ಕೆ ಅಲ್ಲಿ ನಮ್ಮ ಬಹುದಿನದ ಕನಸಾಗಿತ್ತು ನಮ್ಮ ಯುವಕರಿಗೆ ಇಂಡೋರ್ ಬ್ಯಾಡ್ಮಿಂಟನ್ ಕೋರ್ಟ್ ಇಲ್ಲ ಅಂತ ಹೇಳಿ. ಬಹಳಷ್ಟು ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಎಲ್ಲಾ ಕಡೆ ಇದೆ, KR ಪೇಟೆಲ್ಲೂ ಇದೆ, ಹುಣಸೂರಲ್ಲಿದೆ, ಪ್ರಿಯಾಪುರದಲ್ಲಿದೆ. ಈ ಭಾಗದಲ್ಲಿ ನಮ್ಮ ತಾಲೂಕಲ್ಲೇ ಇರ್ಲಿಲ್ಲ. ಆ ನಿಟ್ಟಿನಲ್ಲಿ ಅದನ್ನು ಮನಗಂಡು 2 ಕೋಟಿ ಅನುದಾನದ ಅಡಿಯಲ್ಲಿ ನಮ್ಮ ಇಂಡೋರ್ ಶಟಲ್ ಬ್ಯಾಡ್ಮಿಂಟನ್ 4 ಕೋರ್ಟಿನ ಒಳಗೊಂಡಂತೆ ಉತ್ತಮವಾದ ಸುಸಜ್ಜಿತವಾದಂತ ಒಂದು ವುಡನ್ ಕೋರ್ಟಿನ ಬ್ಯಾಡ್ಮಿಂಟನ್ ಕೋರ್ಟ್ ಅನ್ನ ಮಾಡಿಸ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿಲಿ ಇವತ್ತು ನೀವು ಗೊತ್ತಿರೋ ಹಾಗೆ ಈಗಾಗಲೇ ನಿಮ್ಗೆ ಮಾಹಿತಿ ಎಲ್ಲ ಗೊತ್ತು, ಸಕ್ಕರೆ ಕಾರ್ಖಾನೆ ಇದು ಅದು ಬಹಳ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಸಕ್ಕರೆ ಕಾರ್ಖಾನೆಯ ಏನ್ ಇವತ್ತು ಅಗ್ರಿಮೆಂಟ್ ಇಲ್ದರೆ ನಡೆಸ್ತಾ ಇದ್ರು. ನಾನು ಗೆದ್ದ ನಂತರದಲ್ಲಿ ಮೊದಲ ಅಧಿವೇಶನದಲ್ಲೇ ಸಕ್ಕರೆ ಕಾರ್ಖಾನೆ ಬಗ್ಗೆ ಚರ್ಚೆಯನ್ನ ಮಾಡಿ ಅಲ್ಲಿರ್ತಕ್ಕಂಥ ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕು, ಕಾರ್ಮಿಕರಿಗೆ ಅನುಕೂಲ ಆಗ್ಬೇಕು, ಮತ್ತೆ ಅದರಿಂದ ನಮ್ಮ ಸಾರ್ವಜನಿಕರಿಗೆ ಎಲ್ಲೆಲ್ಲಿ ಅನುಕೂಲತೆಗಳಾಗ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಅದನ್ನ ಮನಗಂಡು ಏನು ಇವತ್ತು ಅಂಬಿಕಾ ಶುಗರ್ಸ್ ಅನ್ನ ಬಿಟ್ಟು ಇವತ್ತು ಶ್ರೀರಾಮ ಶುಗರ್ಸ್ ಆಗಿತ್ತು, ಜೊತೆಗೆ ನಿರಾಣಿ ಶುಗರ್ಸ್ ಇಂದ ಕೂಡ ಆಗಿತ್ತು. ಆದ್ರೆ ಅಗ್ರಿಮೆಂಟ್ ಕೂಡ ಯಾರ ಹೆಸರಲ್ಲೂ ಕೂಡ ಆಗಿಲ್ಲದ ಸಂದರ್ಭದಲ್ಲಿ ಇವತ್ತು ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಿಶೇಷವಾಗಿ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಮನಗಂಡು ಆ ನಿಟ್ಟಲ್ಲಿ ಇವತ್ತು 40 ವರ್ಷಗಳ ಕಾಲ ಗುತ್ತಿಗೆಯನ್ನ ರಿಜಿಸ್ಟರ್ ನೋಂದಣಿಯನ್ನ ಮಾಡಿಸಿರ್ತಕ್ಕಂಥದ್ದು. ಮೈಸೂರಿನ ಒಂದು ನೋಂದಣಿ ಕಚೇರಿಯಲ್ಲಿ 40 ವರ್ಷಗಳ ಕಾಲ ನಿರಾಣಿ ಶುಗರ್ಸ್ ಅವರಿಗೆ ಇವತ್ತು ನೋಂದಣಿ ಆಗಿದೆ. ನಮ್ಮ ಶ್ರೀರಾಮ ಸಕ್ಕರೆ ಕಾರ್ಖಾನೆ ನಿರಾಣಿ ಶುಗರ್ಸ್ ಆಗಿ ಈಗ ಬದಲಾವಣೆ ಆಗಿದೆ. ಅದಿನ್ನೇನು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಅದನ್ನ ಪ್ರಾರಂಭಿಸ್ತೇವೆ. ಪ್ರಾರಂಭ ಆದ್ಮೇಲೆ ನಿರಂತರವಾಗಿ 40 ವರ್ಷಗಳ ಕಾಲ ಅದು ಚಾಲನೆ ನೀಡುತ್ತೆ. ಯಾರು ಕೂಡ ಅಂತ ಆತಂಕ ಪಡುವಂತದ್ದಿಲ್ಲ. ನಮ್ಮ ರೈತರು ಇನ್ನು ಮುಂದೆ ಒಂದು ಕಬ್ಬು ಬೆಳೆಗಾರರು ಯಾವುದೇ ಕಾರಣಕ್ಕೂ ಚಿಂತೆ ಪಡುವಂತ ಇಲ್ಲ, ನಿಶ್ಚಿಂತೆಯಾಗಿರಿ. ಕಬ್ಬು ಬೆಳೆಯೋದನ್ನ ಉತ್ತೇಜನ ನಮ್ಮ ರೈತರು ಮಾಡುವಂತ ನಿಟ್ಟಲ್ಲಿ ಆಗ್ಬೇಕು. ಇನ್ನೇನು ಕೆಲವೇ ದಿನಗಳಲ್ಲಿ ಕಬ್ಬು ಬೆಳೆಯೋದಕ್ಕೆ ಬಿತ್ತನೆ ಬೀಜವನ್ನ ಮತ್ತು ಗೊಬ್ಬರವನ್ನು ಕೂಡ ವಿತರಣೆ ಮಾಡುವಂತ ನಿಟ್ಟಲ್ಲಿ ಈಗಾಗಲೇ ನಾನು ನಿರಾಣಿ ಸಾಹೇಬ್ರ ಮಾತಾಡಿದ್ದೀನಿ. ಅವರು ಕೂಡ ಬಂದು ಅವರ ಮಗ ಏನು ಅವರ ಮಗನ ಹೆಸರಲ್ಲಿ ಆಗಿರ್ತಕ್ಕಂಥದ್ದು ಅವರನ್ನು ಕೂಡ ಕರ್ಕೊಂಡ್ಬಂದು ಒಂದು ಅಧಿಕೃತವಾಗಿ ನಮ್ಮ ರೈತರನ್ನ ಕರೆದು ವಿಶೇಷವಾದಂತ ಒಂದು ಸಭೆಯನ್ನ ಮಾಡಿ ಅದ್ರ ಮುಖೇನ ಗೊಬ್ಬರವನ್ನ ಮತ್ತು ಬಿತ್ತನೆ ಬೀಜವನ್ನ ಕೂಡ ವಿತರಣೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಇದರ ಜೊತೆಗೆ ಇನ್ನೂ ಹಲವಾರು ಯೋಜನೆಗಳನ್ನ ಮಾಡುವಂತ ಕನಸು ನನಗಿದೆ. ಅವೆಲ್ಲವನ್ನು ಕೂಡ ಹಂತ ಹಂತವಾಗಿ ಮಾಡುವಂತ ನಿಟ್ಟಲ್ಲಿ ನಾವು ಮಾಡ್ತೇವೆ. ಇದರ ಜೊತೆಯಲ್ಲಿ ನಮ್ಮ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಿರ್ಲೆ ಗ್ರಾಮಕ್ಕಿರ್ಬೋದು, ನಮ್ಮ ಬೀಟ್ನಳ್ಳಿ ಕೊಪ್ಪಲು ಗ್ರಾಮಕ್ಕಿರ್ಬೋದು, ಈ ಕಡೆ ಎಲ್ಲಾ ಗ್ರಾಮಗಳಿಗೂ ಕೂಡ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸಿ.